ಅದನ್ನ ಈ ಕಡೆ ಕೇಳ್ಕೊ, ಬರ್ತೀನಿ, ಅಡಿ ಅಡಿಗೆ ಸೀಟ್
ಯಾವ ಊರು ಹೇಳು?
ನಮ್ದು ರಾಯಚೂರು ಜಿಲ್ಲಾ ಮಸ್ಕಿ ತಾಲೂಕು, ಅಲ್ಲಿಂದ ಕರ್ಕೊಂಬಂದೆ.
ಕೊಡ್ಬೇಕು.
ಅಣ್ಣ ತುಂಬಾ ಕುಡ್ಕಂತ ಬಂದ. ಇಲ್ಲಿ ಬಂದಾರಿಂದ ಡ್ರಿಂಕ್ಸೇ ಮಾಡೋದು ಬಿಟ್ಬಿಟ್ಟ.
ತಾಕಿ ಹೋಗಿ ಅಷ್ಟು ಗುದ್ದಿದ್ದನ್ರಿ. ಇಲ್ಲಿ ಬರಾಕ್ ಸತ್ಯ ಗುದ್ದ ಗುದ್ದಲ್ಲಿ ಬಂದಾನ.
ಹೆಂಡ್ತಿಗೆ ಮಕ್ಕಳಾಗಿರ್ಲಿಲ್ಲ, ಮಕ್ಕಳಾಗಿದೆ, ಮೂರು ತಿಂಗಳು ಪ್ರೆಗ್ನೆಂಟು.
ಒಂಬತ್ತು ವರ್ಷ ಆಗಿತ್ತು ಮಕ್ಕಳಾಗ್ಲಾರ್ದ.
ಒಂಬತ್ತು ವರ್ಷ.
ಹಾಂ, ಇಲ್ಲಿ ಬಂದ್ಮ್ಯಾಕ ಮೂರು ತಿಂಗಳಾಗಿದೆ, ಎರಡು ಬೇರೆ ಬರೈತಿ.
ಹಾ, ಈಗ ಹೊಡಿರೋ ವಿಷಯ ಅಲ್ಲ, ಹೊಡಿಯೋರೆ ಅವನ್ನ ಅಬ್ಬ ಇದ್ ನೀಡಿ ಅಪ್ಪ.
ಹಾಂ,
ನಿಮ್ಮ ಈಗ ಮಗುವಾಗಿದೆ, ಮಗು ಆಗುತ್ತೆ ಅಂತ ಖುಷಿ ಬಂದು ಕಸ ಎತ್ತವನೆ. ಇನ್ನೊಂದ್ಸರಿ ಕ್ಲಾಸ್ ಹಾಕ್ಬಿಡಿ ಅಬ್ಬಾ. ಮತ್ತೆ ಇದನ್ನ ಬೇರೆ ಕೊಟ್ಟಿಯಾ, ನಿಮ್ಮ ಮನೆಯವರಿಗೆ ಕೊಡು.
ಯಾರಿಗೆ ಕೊಡಂತ?
ನೀನು ಯಾರು ತಂಗಿದ್ಯಾ?
ತಂಗಿ ತಂಗಿ ಏನ ತಾಯಿ
ನೀ ಏನು ಕೆಲಸ ಮಾಡ್ದವ?
ನಾನು ಕಸ ಗುಡಿಸ್ತೀನಿ ಬಂದಂಗೆಲ್ಲ.
ನೋಡ್ಕೊ ಹೊಡ್ಕೊಂಡ್ ಜಾಕೆಟ್ ಬಂತದೆ ನೋಡಿ.
ಆಕೆ ತೋರಿಸಿದ್ದು ದಾರಿ.
ನಿಜವಾಗಿ ಯಾರು ಕೆಲಸ ಮಾಡ್ತೀರಿ, ಕಷ್ಟಪಡ್ತೀರಿ, ಅವ್ರಿಗೆ ಸಹಾಯ ಮಾಡೋದ. ತಂಗಿ ನಿಂದು ಅಣ್ಣ ಅಂತೀಯ, ಧಾರವಾಡ ಪೇಡ ಬರ್ಬೇಕು.
ಹೌದಣ್ಣ, ನಾನು ನೆಕ್ಸ್ಟ್ ರೊಟ್ಟಿ ಧಾರವಾಡ ಪೇಡ ಎರಡು ನಾನು ರೊಟ್ಟಿ ತಂದಿದ್ದೆ.
ನಾನು ಪ್ರತಿಯೊಬ್ಬರ ಮನೆಗೆ ಊಟ ಮಾಡ್ತೀನಿ. ಅಂದಾದ್ರೆ ಉತ್ತರ ಕನ್ನಡ ರೊಟ್ಟಿ ಬರುತ್ತೆ, ಮಂಗಳೂರಿಂದ ಮೀನು ಬರುತ್ತೆ. ನಮಗೆ ಅಡಗಲ್ಲಿ ಮೀನು ಮೀನು ತಂದು ಕೊಡ್ತಾರೆ. ನಾನೇನು ಅನ್ನಕ್ಕೆ ಭೇದ ಕಾಣಲ್ಲ, ಗೌಡ್ರು ಎಲ್ಲ ತಿಂತೀನಿ. ಎಂದ್ಲು ಮಾಡೋನ್ ತಂದ್ಕೊಡಿ, ತಿಂತೀನಿ, ಏನು ಅಡ್ಡಿ ಇಲ್ಲ. ಆತಾ? ಇನ್ನು ಧಾರವಾಡ ಮಗಳನ್ನ ಈಗಲೇ ಬುಕ್ ಮಾಡ್ಕೊಂಡಿನಿ, ಮುಂದೆ ಸಿಗಲ್ಲ ಅಂತ. ಹ್ಮ್
ಆಯ್ತು.
ಒಂದ್ಸರಿ ಈ ತಂಗಿ ಚೆನ್ನಾಗಿರ್ಲಿ ಅಂತ ನೀವು ಶರ್ಟ್ ಹಾಕೊಳ್ಳಿ. ಸೀರೆ ತಗೊಂಡಿದ್ದೀನ ಇವಾಗೂ.
ಅಣ್ಣ ಹೋಗ್ಬರ್ತೀವಿ.
ಹ್ಞೂ ತಂಗಿ, ಸೀರೆ ಕೊಟ್ಟರೆ ಇನ್ನೊಂದು ಎರಡು ಡಿಸ್ಕೌಂಟ್ ಹಾಕಂತ.
ತೊಂದರೆ ಇಲ್ಲ.
ಹ್ಞೂ
ಬಂದು ಅರ್ಕೆ ಮಾಡ್ಕೊಂಡಿದ್ದೆ, ಅರ್ಕೆ ಕೊಟ್ಟಿದ್ದಾಯ್ತು. ಇವತ್ತು ಬಂದಿದ್ದೀನಿ ತಿರ್ಗಾ.
ಇನ್ನೊಂದ್ಸರಿ ಅಣ್ಣ ದಯವಿಟ್ಟು ಬೇರೆ ಮಾಡ್ಕೋಬೇಡ. ಇಷ್ಟೊಂದು ದುಡ್ಡ ಕೊಡೋ ಬದಲು ಇದೇ ದುಡ್ಡ ಯಾರಿಗಾರ ಒಬ್ರಿಗೆ ಇನ್ನೊಂದ್ಸರಿ ಊಟ ಕೊಟ್ಪ ದಯವಿಟ್ಟು ರಸ್ತೆಯಲ್ಲಿ.
ಆಯ್ತು, ಅದು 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 ತಂದಿದ್ದೀವಿ.
ನನ್ ನನಗಲ್ಲ, ರಸ್ತೆಯಲ್ಲಿ ಮಲಗಿರ್ತಾರಲ್ಲ ಅವರಿಗೆ ಊಟ ಕೊಟ್ಪ.
ತಂದ್ಬಿಟ್ಟೆ ರಸ್ತೆಯಲ್ಲಿ ಅವ್ರಿಗೆ. ಹಾಂ,
ಈ ಇದು ಕೊಡೋ ಬದಲು ದಯವಿಟ್ಟು ಇದು ಲಾಸ್ಟ್ ಮತ್ತೆ ತರಬೇಡಣ.
ಆಯ್ತು ಆಯ್ತು ಆಯ್ತು.
ಒಂದ್ಸರಿ ಒಂದ್ಸರಿ ಅಣ್ಣ ಒಳ್ಳೇದಲ್ಲಂತೆ. ಅಣ್ಣ ತೂಕ ಆಯ್ತಾ ನೋಡ್ರೆ ಏನಿಲ್ಲ.
ತೂಕನೂ ಇಲ್ಲ, ಏನಿಲ್ಲ. ಅಣ್ಣ, ಒಂಚೂರು ಹಿಂಗ್ ನಿಂತ್ಕೊಂಡ್ಬಿಡು ಪಕ್ಕದಲ್ಲಿ ಅಣ್ಣ, ಒಂಚೂರು ಹಿಂಗೆ ಅಣ್ಣ.
ಹಾಂ ಬರೋಣ
ಏ.
ಬರೋಣ. ಹೆಂಗ ಮನೆ ಹೋಗೋ ದಾರಿ ಆಯ್ತು. ಖುಷಿನಾ? ಒಳಗೆ ಹೋಗೋಣ, ಬರ್ತೀನಿ. ಒಳಗೆ ದೇವ್ರ.